ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನ ಫೋನ್ ಮಾಡಿ ನಮ್ಮ ಹತ್ರ ಶಾಸ್ತ್ರವನ್ನು ಕೇಳುವಂಥ ಪದ್ಧತಿ ಇದೆ. ಸೊ ನಾವು ಆ ವ್ಯಕ್ತಿ ಇಲ್ಲಿಗೆ ಬರ್ದಲೇ ಇದ್ದರೂ ಸಹಿತ ನಾವು ಒಂದು ಕಾವಡೆಯನ್ನು ಹಾಕಿ ಈ ಸಮಸ್ಯೆಗೆ ನಾವು ಈ ಸಮಸ್ಯೆಗೆ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳುವಂಥದ್ದು. ಸೊ ಅದೇ ರೀತಿಯಾಗಿ ನಾವಿವಾಗ ಒಬ್ಬರು ಮೈಸೂರಿನವರು ನಮಗೆ ಫೋನ್ ಮಾಡಿದರು. ಸೊ ಅವರು ನಮಗೆ ಎಲ್ಲ ಥರದ ಸಮಸ್ಯೆಗಳಿದೆ, ಸೊ ಹಾಗಾಗಿ ಅದನ್ನು ಪರಿಹಾರ ಆಗುತ್ತಾ ಅಥವಾ ಆಗೋದಿಲ್ವಾ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ ಅಂತ. ಸೊ ಅವರ ಪರ್ಮಿಷನ್ ಮೇಲೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಅವರು ನಮ್ಮ ಹತ್ರ ಬಂದಾಗ ನಮ್ಮ ಮನೆಯಲ್ಲಿ ಅತಿಯಾದ ನೆಗೆಟಿವ್ ಇದೆ ಹಾಗೂ ನಮ್ಮ ಶತ್ರುಗಳ ಕಾಟ ಇದೆ ಅಂತ. ಸೊ ಅವರು ಎಲ್ಲೋ ಕುಂತ್ಕೊಂಡು ನಮಗೆ ಹೇಳಿದಾಗ ಅದು ಸರಿನಾ ತಪ್ಪಾ ಅಂತ ನಾವು ಯೋಚನೆಯನ್ನು ಮಾಡಿ ನಾವು ಅದಕ್ಕೆ ತಕ್ಕ ಪರಿಹಾರವನ್ನು ಕೊಡಬೇಕು. ಸೊ ಅವರು ಹೇಳ್ತಿರೋ ಮಾತು ಸತ್ಯನ ಅಥವಾ ಸುಳ್ಳ ತಿಳ್ಕೊಳ್ಳೋದು ಹೇಗೆ ಅಂತಂದರೆ, ಈ 10 ಕವಡೆಗಳನ್ನು ನಾವು ಪ್ರಥಮವಾಗಿ ನಮ್ಮ ಕುಲದೇವಿಯಾಗಿರ್ತಕ್ಕಂಥ ನಮ್ಮ ದೇವಿಯನ್ನು ಆರಾಧನೆಯಲ್ಲಿ ಆ ತಾಯಿಯನ್ನು ಮನದಲ್ಲಿ ನೆನೆಯುತ್ತಾ ಒಂದು ಬಾರಿ ಈ ರೀತಿ ನಾವು ಬಿಡಬೇಕಾಗತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಖಂಡಿತವಾಗಿಯೂ ಅವರು ಹೇಳ್ತಕ್ಕಂಥದ್ದು ಏನಿದೆಯೋ ಅದು ಸುಳ್ಳು. ಸೊ ಇಲ್ಲ, ಆ ಸಮಸ್ಯೆನೇ ಅವ್ರಿಗಿರೋದಿಲ್ಲ. ಅದಾದ ನಂತರದಲ್ಲಿ ನಾವು ಮತ್ತಿನ್ನೊಂದು ಬಾರಿ ಆ ಮನೆಯಲ್ಲಿ ಬೇರೆಯಿಂದ ನೆಗೆಟಿವ್ ಇದೆಯಾ ಅಂತ ನಾವು ನೋಡಿದಾಗ, ಸೊ ಬೇರೆ ನೆಗೆಟಿವ್ ಸಹಿತ ಅಲ್ಲಿ ಇಲ್ಲ. ಸೊ ಇಷ್ಟೇ ಕವಡೆ ಶಾಸ್ತ್ರದಲ್ಲಿ ನಾವು ಇದರಲ್ಲೇ 108 ಕವಡೆ ಆಗಿರ್ಬೋದು, ಅಥವಾ 25 ಕವಡೆ ಆಗಿರ್ಬೋದು, ಅಥವಾ 12 ಕವಡೆ, 9 ಕವಡೆ, ಈ ರೀತಿಯಾಗಿ ನಾವು ವಿಧ ವಿಧವಾಗಿ ನೋಡುವಂಥದ್ದು. ಆದರೆ ಅಲ್ಲಿ ಆಗಿದೆಯಾ ಇಲ್ವಾ ಅಂತ ನಾವು ತಿಳ್ಕೊಬೇಕು ಅಂದಾಗ 10 ಕವಡೆ ತುಂಬ ಒಳ್ಳೆಯದು, ಚಿಂತಾಮಣಿ ಪ್ರಶ್ನೆ. ಮತ್ತು ಆ ಹುಡುಗಿ ಏನಿವಾಗ ಬಂದು, ಆ ವ್ಯಕ್ತಿ ಬಂದು ಏನು ಈ ತಾಯಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗಿದ್ದಾರೋ, ಸೊ ಅದು ಫಲಿಸುತ್ತಾ, ಅದು ಸಕ್ಸಸ್ ಆಗುತ್ತಾ ಅಂತ ನಾವು ನೋಡಬೇಕು ಅಂದಾಗ ಈ ರೀತಿಯಾಗಿ ಬಿಡಬೇಕಾಗತ್ತೆ. ಸೊ ಇಲ್ಲಿ ಆಗಲ್ಲ, ಆ ಫಲ ಇಲ್ಲಿ ಆಗೋದಿಲ್ಲ ಅಂತ ಬರ್ತಾ ಇದೆ. ಸೊ ಮತ್ತೆ ಆ ವ್ಯಕ್ತಿ ಇಲ್ಲಿಗೆ ಬರಬೇಕಾ ಅಥವಾ ಬೇಡವಾ ಅಂತ ನಾವು ತಿಳ್ಕೊಬೋದು.
ಸೊ ಇಲ್ಲಿ ತಿಳ್ಕೊಳ್ಳೋದು, ಅವರು ಇಲ್ಲಿಗೆ ಬರೋದ್ರಿಂದ ತುಂಬಾ ಒಳ್ಳೆಯದು. ಸೊ ಈ ರೀತಿಯಾಗಿ ನಾವು ಶಾಸ್ತ್ರಗಳನ್ನು ನೋಡಬೇಕೇ ಹೊರತು ಬೇರೆ ಬೇರೆ ರೀತಿಯಲ್ಲಿ ಶಾಸ್ತ್ರಗಳನ್ನು ನೋಡಲಿಕ್ಕೆ ಹೋಗಬಾರ್ದು. ಸೊ ಇದು ಬಂದು ನಾವು ಪ್ರಶ್ನಾಶಾಸ್ತ್ರವನ್ನು ಹಾಕುವಂಥದ್ದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.